Pratidina Devara Vakya.
ದಾನಿಯೇಲನು 3ನೇ ಅಧ್ಯಾಯ 27ನೆಯ ವಾಕ್ಯ. ಅಲ್ಲಿ ಕೂಡಿದ್ದ ಉಪರಾಜ, ನಾಯಕ, ದೇಶಾಧಿಪತಿ, ಮಂತ್ರಿಗಳು ಅವರನ್ನು ನೋಡಿ, ಅವರ ಮೇಲೆ ಬೆಂಕಿಯ ಅಧಿಕಾರವು ನಡೆದಿಲ್ಲ, ಅವರ ತಲೆ ಕೂದಲು ಸುಟ್ಟಿಲ್ಲ, ಅವರ ಶಲ್ಯಗಳಿಗೆ ವಿಕಾರವಿಲ್ಲ, ಬೆಂಕಿಯ ವಾಸನೆಯು ಮುಟ್ಟಿಲ್ಲ ಎಂದು ತಿಳಿದುಕೊಂಡರು. ಈ ವಾಕ್ಯದಲ್ಲಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರನ್ನು ದೇವರು ಉರಿಯುವಂತ ಬೆಂಕಿಯಿಂದ ತಪ್ಪಿಸಿದಂತ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಆ ದಿವಸಗಳಲ್ಲಿ ನೆಬೂಕದ್ನೆಚ್ಚರನು ಒಂದು ಬಂಗಾರದ ಪ್ರತಿಮೆಯನ್ನು ಮಾಡಿ ನಿಲ್ಲಿಸಿ ಎಲ್ಲರೂ ಕೂಡ ಅದರ ಮುಂದೆ ಅಡ್ಡ ಬೀಳಬೇಕೆಂಬಂತ ಆಜ್ಞೆಯನ್ನ ಹೊರಡಿಸಿದನು. ಒಂದು ವೇಳೆ ಯಾರಾದರೂ ಆ ಆಜ್ಞೆಯನ್ನು ಅನುಸರಿಸದೆ ಹೋದರೆ ಅಂಥವರನ್ನು ಉರಿಯುವಂತ ಬೆಂಕಿಯೊಳಗೆ ಹಾಕುತ್ತೇವೆಂಬುದಾಗಿ ಪ್ರಕಟಿಸಿದನು. ಇದನ್ನು ಕೇಳಿದಂಥ ಹಲವಾರು ಜನರು, ಯಾಕೆ ಯಹೂದ್ಯರು ಕೂಡ ದೇವರ ಆಜ್ಞೆಗಳನ್ನ ಮರೆತು ಆ ಪ್ರತಿಮೆಯ ಮುಂದೆ ನಮಸ್ಕರಿಸಿ ತಮ್ಮ ಜೀವವನ್ನು ಉಳಿಸಿಕೊಳ್ಳುವುದಕ್ಕೆ ಮುಂದಾದರು. ಆದರೆ ಶದ್ರಕ್, ಮೇಷಕ್, ಅಬೇದ್ನೆಗೋ ಎಂಬಂತ ಮೂವರು ಯೌವನಸ್ಥರು ಕರ್ತನ ವಿಷಯವಾಗಿ, ಆತನ ಆಜ್ಞೆಗಳ ವಿಷಯವಾಗಿ ವೈರಾಗ್ಯವುಳ್ಳವರಾಗಿ, ನಾವು ಕರ್ತನ ಆಜ್ಞೆಯನ್ನು ಪಾಲಿಸಿ ಸತ್ತರೂ ಪರವಾಗಿಲ್ಲ, ರಾಜನ ಆಜ್ಞೆಯನ್ನು ಪಾಲಿಸಿ ದೇವರಿಗೆ ದ್ರೋಹ ಮಾಡುವುದಿಲ್ಲ ಎಂಬುದಾಗಿ ತಮ್ಮಲ್ಲಿ ಇದ್ದಂಥ ದೃಢತೆಯನ್ನು ಪ್ರಕಟಿಸಿದಾಗ ರಾಜನು ಕೋಪಗೊಂಡು ಅವರನ್ನು ಇನ್ನೂ 7ರಷ್ಟಾಗಿ ಬೆಂಕಿಯ ಜ್ವಾಲೆಯನ್ನು ಹೆಚ್ಚಿಸಿ ಅದರೊಳಗೆ ಹಾಕಿಬಿಟ್ಟನು. ಹಾಕುವುದಕ್ಕೆ ಬಂದಂತವರು ಕೂಡ ಸತ್ತು ಹೋದರು. ಆದರೆ ಒಳಗೆ ಹಾಕಲ್ಪಟ್ಟಂತ ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರಾದರೂ ಯಾವುದೇ ಬಾಧೆ ಇಲ್ಲದೆ, ಬೆಂಕಿಯಿಂದ ಯಾವುದೇ ಕೇಡನ್ನು ಅನುಭವಿಸದೆ ಆ ಬೆಂಕಿಯ ಒಳಗೆ ಹಾಯಾಗಿ ತಿರುಗಾಡುತ್ತಾ ಇದ್ದಾರೆ. ಮೂವರ ಜೊತೆಗೆ ನಾಲ್ಕನೆಯವನಾಗಿ ದೇವಾದಿ ದೇವನೇ ಇಳಿದು ಬಂದನು. ಇದನ್ನು ಅಲ್ಲಿ ಇದ್ದಂಥ ರಾಜನು ಮೊದಲುಗೊಂಡು ಎಲ್ಲರೂ ಕೂಡ ಕಣ್ಣಾರೆ ಕಂಡರು. ನಂತರ ಬೆಂಕಿಯೊಳಗಿಂದ ಆ ಮೂವರನ್ನು ಹೊರಗೆ ಕರೆದು ಅಲ್ಲಿದ್ದಂಥ ಉಪರಾಜ, ನಾಯಕ, ದೇಶಾಧಿಪತಿ, ಮಂತ್ರಿಗಳು ಎಲ್ಲರೂ ಕೂಡ ಅವರನ್ನ ಗಮನಿಸಿ ನೋಡಲಾಗಿ ಬೆಂಕಿಯ ಅಧಿಕಾರವು ಅವರಲ್ಲಿ ನಡೆದಿಲ್ಲ, ಅವರ ತಲೆ ಕೂದಲು ಸುಟ್ಟಿಲ್ಲ, ಅವರ ಶಲ್ಯಗಳಿಗೆ ವಿಕಾರವಿಲ್ಲ, ಬೆಂಕಿಯ ವಾಸನೆಯೇ ಮುಟ್ಟಲಿಲ್ಲ ಎಂಬುದಾಗಿ ತಿಳಿದುಕೊಂಡರು ಎಂದು ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಅಂದರೆ ದೇವರು ಎಷ್ಟರ ಮಟ್ಟಿಗೆ ಪ್ರಭಾವವುಳ್ಳವರಾಗಿ, ಮಹಿಮೆ ಉಳ್ಳವರಾಗಿ, ತೇಜಸ್ಸುಳ್ಳವರಾಗಿ ತನ್ನ ಈ ಮೂರು ಭಕ್ತರ ಮಧ್ಯದಲ್ಲಿ ಇಳಿದು ಬಂದರೆಂಬುದನ್ನ ನೀವೇ ನೋಡಬಹುದು. ಆತನನ್ನ ನೋಡಿದ ಕೂಡಲೇ ಬೆಂಕಿಗೂ ಕೂಡ ಭಯ ಉಂಟಾಯಿತು. ಆತನ ಭಕ್ತರನ್ನ ನಾಶ ಮಾಡುವುದಿರಲಿ, ಅವರನ್ನು ಸೋಕುವುದಕ್ಕೂ ಕೂಡ, ಅವರ ಕೂದಲನ್ನು ಮುಟ್ಟುವುದಕ್ಕೂ ಕೂಡ ಬೆಂಕಿಯಿಂದ ಆಗಲಿಲ್ಲ. ಅಷ್ಟರ ಮಟ್ಟಿಗೆ ಕರ್ತನು ವೈರಾಗ್ಯ ಉಳ್ಳವನಾಗಿ ಜನರ ಮಧ್ಯದಲ್ಲಿ ಎಂದಿಗೂ ಕೂಡ ನಡೆಯದಿದ್ದಂಥ ಒಂದು ಮಹತ್ ಕಾರ್ಯವನ್ನ ಆ ದಿವಸ ಪ್ರಕಟಿಸಿ ತೋರಿಸಿದರು. ಈ ದಿವಸದಲ್ಲಿ ನೀವು ಕೂಡ ಕರ್ತನಿಗೋಸ್ಕರ ವೈರಾಗ್ಯವಾಗಿ ನಿಲ್ಲುವುದಾದರೆ ಕರ್ತನ ಆಜ್ಞೆಗಳನ್ನು ಪಾಲಿಸಿ ಏನು ಕಷ್ಟ ಬಂದರೂ ಸಹಿಸಿಕೊಳ್ಳುತ್ತೇನೆ, ಆದರೆ ಲೋಕದೊಟ್ಟಿಗೆ ಒಂದಾಗುವುದಿಲ್ಲ, ಜನರನ್ನು ಮೆಚ್ಚಿಸುವುದಕ್ಕೆ ಹೋಗುವುದಿಲ್ಲ ಎಂಬುದಾಗಿ ದೃಢ ನಿಶ್ಚಯವನ್ನು ಮಾಡಿಕೊಂಡು ಜೀವಿಸುವುದಾದರೆ ಈ ಲೋಕದಲ್ಲಿ ಬಾಧಿಸುತ್ತವೆ ಅಂದುಕೊಂಡವುಗಳು, ಹಾನಿ ಮಾಡುತ್ತವೆ ಅಂದುಕೊಂಡವುಗಳು, ನಾಶ ಮಾಡುತ್ತವೆ ಅಂದುಕೊಂಡವುಗಳು ನಿಮ್ಮನ್ನು ಸೋಕುವುದಕ್ಕೂ ಕೂಡ ಭಯಪಡುವಂತೆ, ನಿಮ್ಮ ಹತ್ತಿರಕ್ಕೂ ಕೂಡ ಬರುವುದಕ್ಕಾಗದಂತೆ, ನಿಮ್ಮ ಒಂದೇ ಒಂದು ಕೂದಲನ್ನು ಕೂಡ ಕೀಳುವುದಕ್ಕಾಗದೇ ಇರುವಂತೆ ಕರ್ತನ ಮಹತ್ತಾದ ಪ್ರಭಾವವು ತೋರಿ ಬರಲಿದೆ. ಆತನು ಆ ರೀತಿಯಾಗಿ ತೋರಿ ಬರಬೇಕು, ನಿಮ್ಮೊಂದಿಗೆ ನಿಂತುಕೊಳ್ಳಬೇಕು ಅಂದರೆ ನೀವು ಮೊದಲನೆಯದಾಗಿ ಆತನಿಗೋಸ್ಕರ ವೈರಾಗ್ಯವಾಗಿ ನಿಂತುಕೊಳ್ಳಬೇಕು, ವೈರಾಗ್ಯವಾಗಿ ಆತನ ವಾಕ್ಯಗಳನ್ನು ಅನುಸರಿಸಬೇಕು, ಆತನಿಗೋಸ್ಕರ ದೃಢತೆಯನ್ನ ಕಾದುಕೊಂಡು ನಂಬಿಗಸ್ತರಾಗಿ ಜೀವಿಸುವುದಾದರೆ ಖಂಡಿತವಾಗಿ ಕರ್ತನ ಪ್ರಭಾವವು ತೋರ್ಪಡುತ್ತದೆ. ನನ್ನ ಜನರು ಆಶಾಭಂಗ ಪಡರು ಎಂಬುದಾಗಿ ಆತನು ಹೇಳಿದಂಥ ವಾಕ್ಯವು ನಿಮ್ಮ ಮೂಲಕವಾಗಿ ನೆರವೇರುತ್ತದೆ. ನಿಮ್ಮನ್ನು ನೋಡುವಂಥ ಅನೇಕರು ಕರ್ತನ ಮಹಿಮೆಗೂ ಆತನ ಅದ್ಭುತಕ್ಕೂ ಸಾಕ್ಷಿಗಳಾಗಿ ಬದಲಾಗಲಿದ್ದಾರೆ. ಆದ್ದರಿಂದ ಈ ದಿವಸಗಳಲ್ಲಿ ನೀವು ಕರ್ತನಿಗೋಸ್ಕರ ವೈರಾಗ್ಯವಾಗಿ ಜೀವಿಸುವುದಕ್ಕೆ ಸಮರ್ಪಿಸಿ, ಕರ್ತನು ಕೂಡ ನಿಮಗೋಸ್ಕರ ಅತ್ಯದ್ಭುತವಾದಂಥ ಹಿಂದೆಂದಿಗೂ ಕೇಳದೇ ಇರುವಂಥ ಮಹತ್ಕಾರ್ಯಗಳನ್ನು ಮಾಡಿ ನಿಮ್ಮನ್ನು ಆಶೀರ್ವದಿಸಿ ಘನಪಡಿಸುತ್ತಾನೆ. ಆ ರೀತಿಯಾಗಿ ಮಾನಿಸುವಂಥ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸವನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ರಾಜನ ಆಜ್ಞೆಗೆ ನಾವು ವಿಧೇಯರಾಗುವುದಿಲ್ಲ, ನಾವು ವಿಧೇಯರಾಗುವಂಥದ್ದು ಕರ್ತನ ಆಜ್ಞೆಗೆ ಮಾತ್ರವೇ ಎಂಬುದಾಗಿ, ಆ ಬಂಗಾರದ ಪ್ರತಿಮೆಗೆ ನಮಸ್ಕರಿಸುವುದಿಲ್ಲ ಎಂಬುದಾಗಿ, ಅಡ್ಡ ಬೀಳುವುದಿಲ್ಲ ಎಂಬುದಾಗಿ ವೈರಾಗ್ಯವಾಗಿ ನಿಂತಂಥ ಶದ್ರಕ್, ಮೇಷಕ್, ಅಬೇದ್ನೆಗೋಗೋಸ್ಕರ ನೀನಪ್ಪ ಬೆಂಕಿಯ ಮಧ್ಯದಲ್ಲಿ ಇಳಿದು ಬಂದೆ. ಬೆಂಕಿಯಪ್ಪ ಅವರನ್ನು ಮುಟ್ಟುವುದಕ್ಕೂ ಕೂಡ ಭಯಪಟ್ಟಿತ್ತು, ಬೆಂಕಿಯ ವಾಸನೆಯು ಕೂಡ ಅವರ ಮೇಲೆ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಅಪ್ಪ ಬೆಂಕಿಯ ಅಧಿಕಾರವನ್ನು ಅಡಗಿಸಿ ನಿನ್ನ ಅಧಿಕಾರವನ್ನು ತೋರ್ಪಡಿಸಿದ ದೇವರೇ, ಈ ದಿವಸಗಳಲ್ಲಿ ನನ್ನ ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ನಿನ್ನ ಮಕ್ಕಳು ಅಪ್ಪ ನಿನಗೋಸ್ಕರ ವೈರಾಗ್ಯವಾಗಿ ನಿಲ್ಲುವಾಗ, ನಂಬಿಕೆಯನ್ನು ತೋರ್ಪಡಿಸಿ ನಿಲ್ಲುವಾಗ ನೀನು ಅವರೊಟ್ಟಿಗೆ ನಿಲ್ಲು ಕರ್ತನೆ. ಎಂತಹ ಪರಿಸ್ಥಿತಿಯ ಮಧ್ಯದಲ್ಲಿ ಇದ್ದರೂ ಕೂಡ ಅದರಲ್ಲಿ ನೀನು ಅದ್ಭುತವನ್ನು ಮಾಡು. ನಿನ್ನ ಮಕ್ಕಳು ಆಶಾಭಂಗ ಪಡದಂತೆ ಜಯವನ್ನುಂಟು ಮಾಡು ಕರ್ತನೆ. ನಿನ್ನನ್ನು ನಂಬಿದಂಥವರು ಅಪ್ಪ ತಲೆ ಎತ್ತಿ ನಿಲ್ಲಬೇಕು, ವಿರೋಧಿಗಳು ಅಪ್ಪ ತಲೆ ತಗ್ಗಿಸಬೇಕು. ವಿಶೇಷವಾದ ಜಯಗಳನ್ನು ಮಕ್ಕಳ ಮೂಲಕವಾಗಿ ನೀನು ಅನುಗ್ರಹಿಸಿ ಅಪ್ಪ ಜಯದಲ್ಲಿ ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ನೀನು ಆತಗೆ ಮಾಡಿ ನಿನ್ನ ನಾಮವನ್ನು ಮಹಿಮೆಪಡಿಸುವುದಕ್ಕಾಗಿ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲವೂ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಾತ್ಮನಿಲೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.